ಸರ್ ನಮಸ್ಕಾರ ಎಲ್ಲರಿಗೂ. ನಾನು ನಿಮಗೆ ಈ ಭೂಮಿ ಪ್ರಿಯ ಚಾನಲಿಂದ ಇವತ್ತಿಗೆ ಒಂದು ಮೂರುವರೆ ಎಕರೆ ಪ್ರಾಪರ್ಟಿನ ನಾನು ನಿಮಗೆ ವಿಡಿಯೋದಲ್ಲಿ ನಾನು ಶೋ ಮಾಡ್ತಾ ಇದ್ದೀನಿ. ತಾರ್ ರೋಡಿಂದ ಮುನ್ನೂರು ಮೀಟ್ರು. ಇದು ನಮ್ಮ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ. ನಮಗೆ ಚಳ್ಳಕೆರೆ ಟು ಹಿರಿಯೂರು ಹೈವೇಯಿಂದ ಹನ್ನೊಂದು ಕಿಲೋಮೀಟ್ರ್ ಒಳಗಡೆ ಬರಬೇಕು. ಈ ಥರ ನಮಗೆ ಒಳ್ಳೆ ರಸ್ತೆ ಇರುತ್ತೆ, ರಸ್ತೆಗೆ ಯಾವುದೇ ಥರ ಸಮಸ್ಯೆ ಇಲ್ಲ. ತಾರ್ ರೋಡಲ್ಲಿ ನಾವು ನಿಮಗೆ ಟೋಟಲಾಗಿ ಹತ್ತು ಹನ್ನೊಂದು ಕಿಲೋಮೀಟ್ರ್ ತಾರ್ ರೋಡಲ್ಲಿ ಬಂದಮೇಲೆ ನಮಗೆ ಮುನ್ನೂರು ಮೀಟ್ರ್ ತಾರ್ ರೋಡಿಂದ ನಕಾಶೆ ದಾರಿಯಲ್ಲಿ ಹೋಗ್ತೀವಿ. ಆ ನಕಾಶೆ ದಾರಿಯಿಂದ ಡೈರೆಕ್ಟ್ ಜಮೀನಿಗೆ ಒಳ್ಳೆ ರಸ್ತೆ ಇದೆ, ತುಂಬ ಚೆನ್ನಾಗಿದೆ. ಭೂಮಿ ಬಂದ್ಬಿಟ್ಟು ರೆಡ್ ಸಾಯಿಲು, ಕೆಂಪು ಭೂಮಿ. ನಿಮಗೆ ಇವತ್ತಿಗೆ ವೇದಾವತಿ ಒಂದು ರಿವರ್ ಇರುವಂತಹ ಹತ್ತಿರದಲ್ಲಿದೆ ರಿವರ್. ವೇದಾವತಿ ರಿವರ್ ಬಂದ್ಬಿಟ್ಟು ಹತ್ತಿರದಲ್ಲಿ, ತುಂಬ ಹತ್ತಿರದಲ್ಲಿದೆ. ವೇದಾವತಿ ನದಿ ಇದ್ದು ಒಳ್ಳೆ ನೀರಿನ ವ್ಯವಸ್ಥೆ ಇದ್ದು ಚೆಕ್ ಡ್ಯಾಮ್ ಇದೆ ಐನೂರು ಮೀಟ್ರ್ ದೂರದಲ್ಲಿ. ನೂರು ಮೀಟ್ರ್ ದೂರದಲ್ಲಿ ನಿಮಗೆ ವೇದಾವತಿ ನದಿ ಚೆಕ್ ಡ್ಯಾಮ್ ಇದ್ದು ಒಳ್ಳೆ ಭೂಮಿ ಚೌಕಾಕಾರವಾಗಿ ನಿಮಗೆ ಮೂರುವರೆ ಎಕರೆ ಸಿಗುತ್ತೆ. ಅಂದರೆ ಮೂರು ಎಕರೆ ಇಪ್ಪತ್ತು ಗುಂಟೆ ಜಮೀನು. Sir, general property, ready for registration, hundred percent legal ready ಇರುತ್ತೆ ನನ್ನ ಹತ್ರ. ಇದು ಬೆಲೆ ವಿಷಯಕ್ಕೆ ಬಂದರೆ ಸರ್ ನಿಮಗೆ ಇಪ್ಪತ್ತೊಂದು ಲಕ್ಷ ಹೇಳ್ತೀವಿ, ನೆಗೋಷಿಯಬಲ್. ತುಂಬ ಒಳ್ಳೆ ಪ್ರಾಪರ್ಟಿ. ಇಲ್ಲಿ ನೀವು ನಾಲ್ಕು ಕಡೆ ನೋಡ್ತಾ ಇರ್ಬೋದು ಯಾವ ಥರ ಸಾಯಿಲು, ಈ ಥರ ಕೆಂಪು ಮಣ್ಣು ಇರುವಂತಹ ಎಲ್ಲ ತೋಟಗಳು. ನಿಮಗೆ ಇಲ್ಲಿ ನೋಡಿ ಎಲ್ಲ ಥರ ಬೆಳೆಗಳು ಬೆಳೀತಾರೆ ನಮ್ಮ ರೈತರು ಬಂದ್ಬಿಟ್ಟು. ಟೊಮೊಟೊ ಮತ್ತು ಬದನೆಕಾಯಿ, ಹಸಿಮೆಣಸಿನ್ಕಾಯಿ, ತರಕಾರಿಗಳಲ್ಲಿ ಬಂದಮೇಲೆ ಹೀರೆಕಾಯಿ, ಪಟ್ಲಿಕಾಯಿ ಏನು ಬರುತ್ತೆ ತರಕಾರಿಗಳು, ಎಲ್ಲ ಥರ ತರಕಾರಿಗಳು ಮತ್ತು ಹಣ್ಣು ಹಂಪ್ಲಿಗಳು. ಈ ಕಡೆ ನೋಡಿ ನಿಮಗೆ ಅಡಿಕೆ ಪಪ್ಪಾಯಿ ಮಾಡಿದ್ದಾರೆ ರೈತರು. ಇಲ್ಲಿ ನಿಮಗೆ ಜೊತೆಗೇನಪ್ಪ ಅಂತಂದರೆ ನಮ್ಮ ಭದ್ರಾ ಮೇಲ್ದಂಡೆಯಿಂದ ನಿಮಗೆ ಚೆಕ್ ಡ್ಯಾಮ್ ಸಹ ಬಂದಿದೆ. ಇಲ್ಲಿ ಚೆಕ್ ಡ್ಯಾಮ್ ಇದು. ಈ ಥರ ಚೆಕ್ ಡ್ಯಾಮ್ಗಳಿದ್ದು ನಿಮಗೆ ನೀರಿಗೆ ವ್ಯವಸ್ಥೆ ಇದ್ದು ವಿಲೇಜು ಸಹ ತುಂಬ ನಿಮಗೆ ಒಂದು ಮುನ್ನೂರು ಮೀಟ್ರ್ನಲ್ಲಿ ವಿಲೇಜ್ ಇರುತ್ತೆ. ಒಳ್ಳೆ ಒಂದು ಇಲ್ಲಿ ಕೆಂಪು ಮಣ್ಣು ನೋಡಿ, ಹತ್ತಿರದಲ್ಲಿ ಸುಗಂಧರಾಜ, ಅಡಿಕೆ ಇದೆಲ್ಲ ಬೆಳೆದಿದ್ದಾರೆ. ಒಳ್ಳೆ ಒಂದು ಪ್ರಾಪರ್ಟಿಗಳನ್ನ ಇಲ್ಲಿ ನೋಡಿ. ಎಲ್ಲಿ ವಾತಾವರಣ ಚೆನ್ನಾಗಿರುತ್ತೋ ಅಲ್ಲಿನ ಜನ ತುಂಬ ಚೆನ್ನಾಗಿರ್ತಾರೆ. ಇಲ್ಲಿ ಎಲ್ಲ ನೀರು, ವಾತಾವರಣ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ನಿಮಗೆ ನೀರಿಗೆ ಯಾವುದೇ ಥರ ಸಮಸ್ಯೆ ಇಲ್ಲ. ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಕೆಲವೇ ದಿನಗಳಲ್ಲಿ, ಅಂದರೆ ತಿಂಗಳುಗಳಲ್ಲ, ಕೆಲವೇ ದಿನಗಳಂತ ಹೇಳ್ತಾ ಇದ್ದೇನೆ, ನಿಮಗೆ ಭದ್ರಾ ಅಪ್ಪರ್ ಭದ್ರಾ ಯೋಜನೆಗೆ ನೀರು ಬಿಡ್ತಾ ಇದ್ದಾರೆ. ಆಲ್ರೆಡಿ ಎಲ್ಲ ಚೆಕ್ ಡ್ಯಾಮುಗಳು ನೀರಿರುತ್ತೆ. ಮತ್ತು ನಮಗೆ ಇನ್ನೊಂದು ಏನಪ್ಪ ಅಂದರೆ ವಿಶೇಷವಾಗಿ ಎಲ್ಲ ನಮ್ಮ ಕೆರೆ ಕಟ್ಟೆಗಳು ತುಂಬೋದ್ರಿಂದ ಇವಾಗ ಇವಾಗಿನ ಪ್ರೆಸೆಂಟ್ನಲ್ಲಿ ಕೆರೆ ಕಟ್ಟೆಗಳು ತುಂಬಿರೋದ್ರಿಂದ ನೀರಿನ ವ್ಯವಸ್ಥೆ ತುಂಬ ಚೆನ್ನಾಗಿರುತ್ತೆ. ನೀವು ನಮ್ಮಲ್ಲಿ ಆಲ್ರೆಡಿ ಇದು ಅದರಲ್ಲಿ ಒಂದು ಬೋರ್ ಇದೆ, ಮೂರುವರೆ ಎಕರೆ ಜಮೀನು. ಬನ್ನಿ ಜಮೀನು ಹೇಗಿದೆ ತೋರಿಸ್ತೀನಿ. ಇದು ರಸ್ತೆ, ನಾವೀಗ ಹೋಗ್ತೀವಿ. ಇದು ನಿಮಗೆ ರಸ್ತೆ ಏನು ಸಮಸ್ಯೆ ಇಲ್ಲ, ರಸ್ತೆ ತುಂಬ ಚೆನ್ನಾಗಿದೆ. ತಾರ್ ರೋಡಿಂದ ಮುನ್ನೂರು ಮೀಟ್ರ್ ಅಷ್ಟೇ ಈ ರಸ್ತೆಯಲ್ಲಿ ಹೋಗಬೇಕು. ನಂತರ ನಮ್ಮ ಜಮೀನು ಬರುತ್ತೆ. ಒಂದು ಬೋರ್ ಇದೆ, ಬೋರಲ್ಲಿ ಒಳ್ಳೆ ನೀರಿದೆ. ನೀರು ಸಹ ಹೇಗಿದೆ ಅಂತ ಬಿಟ್ಟು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ.
ಮೂರು ಎಕರೆ ಇಪ್ಪತ್ತು ಗುಂಟೆ ಜಮೀನು ಇದು, ರೆಡ್ ಸಾಯಿಲು. ಭೂಮಿ ವಿಷಯಕ್ಕೆ ಬಂದರೆ ಈ ಥರ ಕೆಂಪು ಭೂಮಿ ಬರುತ್ತೆ, ರೆಡ್ ಸಾಯಿಲು. ನಾಲ್ಕು ಮೂಲೆ ಚೌಕ್ ಬರುತ್ತೆ ಸರ್.
ಟಾಪ್ ಮಾತ್ರ ಈಗ ಅಷ್ಟೇ ಜಲ್ಲಿ. ಆ ಫೆನ್ಸಿಂಗ್ ಬೇಲಿಯಿಂದ ಆ ಫೆನ್ಸಿಂಗ್ ಬೇಲಿ ಒಳಗೆ
ಇದು ನಾಲ್ಕು ಮೂಲೆ ಚೌಕ ಬರುತ್ತೆ ಸರ್.
ಇಲ್ಲಿಂದ.
ಬೆಂಗಳೂರು ಟು ನಮ್ಮ ಚಳ್ಳಕೆರೆ ಬರ್ತಂಥ ಹೈವೇಗೆ ಈ ಜಮೀನಿಗೆ ಬೆಂಗಳೂರಿಂದ ಡಿಸ್ಟೆನ್ಸು ಕೇವಲ ನೂರ ಎಂಬತ್ತೆಂಟು ಕಿಲೋಮೀಟ್ರ್ ಆಗುತ್ತೆ. ರೆಡ್ ಸಾಯಿಲು ತುಂಬ ಚೆನ್ನಾಗಿದೆ ಭೂಮಿ ಮಾತ್ರ. ಭೂಮಿ ಒಳ್ಳೆ ಕಲ್ಲು ಮಿಶ್ರಿತ ಮಣ್ಣಿನ ಒಂದು ಕೆಂಪು ಮಣ್ಣು, ಒಳ್ಳೆ ನೀರಿದೆ, ಸ್ಕ್ವೇರ್ ಇದೆ ಭೂಮಿ ಮಾತ್ರ. ಪಕ್ಕದಲ್ಲೆಲ್ಲ ತಂತಿ ಬೇಲಿ ಮಾಡಿದ್ದಾರೆ. ಪಕ್ಕದಲ್ಲಿ ನೋಡಿ ಎಲ್ಲ ಹೂವು ಗಿಡ ಕಂಪ್ಲೀಟ್ ಎಲ್ಲ ಸೇವಂತಿಗೆ ಮತ್ತು ತೆಂಗು ಎಲ್ಲ ನೀಟಾಗೆಲ್ಲ ಮಾಡಿದ್ದಾರೆ. ಒಳ್ಳೆ ವಿಲೇಜ್ ಸಹ ನಮಗೆ ಹತ್ತಿರದಲ್ಲಿದೆ, ತುಂಬ ಚೆನ್ನಾಗಿದೆ.
ಕಾರಲ್ಲಿದ್ದ.
ಬಿಡಿಸ್ತಾ ಇದ್ದಾರೆ ನೋಡಿ. ನಮ್ಮ ನಾವು ಅನ್ಕೊಂಡ್ವಲ್ಲ, ಎಲ್ಲ ಬಿಡಿಸ್ತಾನೆ ಇಲ್ಲ, ಇಷ್ಟೊಂದು ಹೂ ಬಿಟ್ಟಿದೆ ಅಂತ. ಚೆನ್ನಾಗಿದೆ ಶಾವಂತಿಗೆ ಹೂ.
ಈ ಥರ ಬರುತ್ತೆ ಭೂಮಿ.